ವಾಯುಯುತ ಧೃತರಾಷ್ಟ್ರ ದಿವಿಜರ ಗಾಯಕನು ಧೃತರಾಷ್ಟ್ರನಕ್ರನು ರಾಯ ದ್ರುಪದನವಹ ವಿಶಿಷ್ಟಾಹೂಹು ಗಂಧರ್ವ ನಾಯಕ ವಿರಾಡ್ ವಿವಹ ಹಾಗೇಯ ವಿದ್ಯಾಧರನೆಯ ಜಗರ ತಾಯನಿಸುವನು ಉಗ್ರಸೇನನೆ ಉಗ್ರಸೇನಾಖ್ಯ.
ಸ್ಮರಾಮಿ ಭವಸಂತಾಪ ಹಾನಿದಾಮೃತಸಾಗರಂ ಪೂರ್ಣಾನಂದಸ್ಯ ರಾಮಸ್ಯ ಸಾನುರಾಗಾವಲೋಕನಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಬೃಹತ್ ತಾರತಮ್ಯ ಸಂಧಿ ಪದ್ಯ 41. ವಾಯುಯುತ ಧೃತರಾಷ್ಟ್ರ ದಿವಿಜ ಗಾಯಕನು ಧೃತರಾಷ್ಟ್ರನಕ್ರನು ಎಂಬ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು 19ನೆಯ ಕಕ್ಷಕ್ಕೆ ಸೇರಿದ ಧೃತರಾಷ್ಟ್ರ, ಹೂಹು, ವಿದ್ಯಾಧರ, ಉಗ್ರಸೇನ ಎಂಬ ಗಂಧರ್ವರ ಅವತಾರ ವಿಶೇಷಗಳನ್ನು ತಿಳಿಸುತ್ತಾರೆ. ಅಜಾನಜ ದೇವತಾ ವರ್ಗಕ್ಕೆ ಸೇರಿದ ಗಂಧರ್ವರ ವಿಚಾರವನ್ನು ಈ ಪದ್ಯದಿಂದ ತಿಳಿಸುತ್ತಾರೆ. ಧೃತರಾಷ್ಟ್ರ ಎಂಬ ಹೆಸರಿನ ಗಂಧರ್ವನು ಇಂದ್ರನ ಸಭಾ ದೇವಸಭೆಯಲ್ಲಿ ಗಾನ ಮಾಡತಕ್ಕವನು, ದಿವಿಜ ಗಾಯಕನು. ಇವನು 19ನೆಯ ಕಕ್ಷಾಪನ್ನನು. ವಾಯುಯುತ ವಾಯುದೇವರ ಆವೇಶದಿಂದ ಕೂಡಿ ಕೌರವರ ತಂದೆಯಾಗಿ ಧೃತರಾಷ್ಟ್ರನೆಂಬ ಮೂಲ ನಾಮದಿಂದ ಅವತರಿಸಿದನು. ಧೃತರಾಷ್ಟ್ರನು ಚಂದ್ರವಂಶದ ವಿಚಿತ್ರ ವೀರ್ಯ ರಾಜನ ಕ್ಷೇತ್ರಜ ಪುತ್ರನು. ಈತನಿಗೆ ವೈಚಿತ್ರವೀರ್ಯ ಅಥವಾ ಅಂಬಿಕೆಯ, ಪ್ರಜ್ಞಾಚಕ್ಷು, ಅಜಮೀಢ ಎಂಬ ನಾಮಾಂತರಗಳಿವೆ. ವಿಚಿತ್ರ ವೀರ್ಯನು ಶಂತನು ಮಹಾರಾಜನ ಪುತ್ರನು. ಅವನು ಭೀಷ್ಮನ ಮಲತಾಯಿಯ ಪುತ್ರನು. ವಿಚಿತ್ರ ವೀರ್ಯನು ಸಂತಾನರಹಿತನಾಗಿ ಮೃತನಾದ ಭೀಷ್ಮನು ಅಸ್ಖಲಿತ ಬ್ರಹ್ಮಚಾರಿಯಾಗಿ ಲಗ್ನವಾಗಲಿಲ್ಲ, ರಾಜ್ಯಾಧಿಕಾರವನ್ನೂ ಸ್ವೀಕರಿಸಲಿಲ್ಲ. ಇದರಿಂದ ರಾಜ್ಯಕ್ಕೆ ಉತ್ತರಾಧಿಕಾರಿಗಳಿಲ್ಲದಾಯಿತು. ಆಗ ಶಂತನು ಪತ್ನಿಯಾದ ಸತ್ಯವತಿ ವೇದವ್ಯಾಸರು ಕೃಷ್ಣದ್ವೈಪಾಯನರನ್ನು ಸಂತಾನಕ್ಕಾಗಿ ಕೋರಿದಳು. ಆಗ ವಿಚಿತ್ರವೀರ್ಯನ ಪತ್ನಿಯಾದ ಅಂಬಿಕೆ ಎಂಬಾಕೆಯು ವ್ಯಾಸ ಸಾನ್ನಿಧ್ಯದಿಂದ ಪುತ್ರನನ್ನು ಪಡೆದಳು. ಅಂಬಿಕೆಯಲ್ಲಿ ವೇದವ್ಯಾಸರಿಂದ ಪುತ್ರತ್ವೇನ ಜನಿಸಿದವನೇ ಧೃತರಾಷ್ಟ್ರನು. ಧೃತರಾಷ್ಟ್ರನೆಂಬ ಪೂರ್ವೋಕ್ತ ಗಂಧರ್ವನು ಧೃತರಾಷ್ಟ್ರನಾಗಿಯೇ ಅವತರಿಸಿದನು. ಮಾತೃದೋಷದಿಂದ ಅಂಬಿಕೆಯು ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡು ವೇದವ್ಯಾಸರ ಸಂಘದಿಂದ ಪುತ್ರನನ್ನು ಪಡೆದಳು. ಧೃತರಾಷ್ಟ್ರನು ಜಾತ್ಯಂಧನಾದನು. ಮಗನ ವ್ಯಾಮೋಹದಿಂದ ಜೀವನ ಕೊನೆಯ ತನಕ ಜ್ಞಾನಾನಂದವಾಗಿಯೇ ಬಾಳಿದನು. ಗಂಧರ್ವನಾದ್ದರಿಂದ ಮುಕ್ತಿಯೋಗ್ಯ ಚೇತನನಾಗಿದ್ದನು. ಇದಕ್ಕೆ ಪ್ರಮಾಣ ಅಭೂಚತಸ್ಯಾಂ ಧೃತರಾಷ್ಟ್ರ ನಾಮಶೋ ಗಂಧರ್ವರಾಟ್ ಪವನಾವೇಶಯುಕ್ತ ನಿರ್ಣಯ ಗ್ರಂಥದ ಅಧ್ಯಾಯ 11ರಲ್ಲಿದೆ.
ಹೂಹು ಎಂಬ ಹೆಸರಿನ ಗಂಧರ್ವನೂ ಸಹ 19ನೆಯ ಕಕ್ಷಕ್ಕೆ ಸೇರಿದ ಅಜಾನಜ ದೇವತೆಯು. ಇವನ ಅವತಾರಗಳು ಎರಡು: ನಕ್ರನೆಂಬ ಮೊಸಳೆಯ ಜನ್ಮ ಮತ್ತು ದ್ರುಪದ ರಾಜನ ಅವತಾರ. ನಕ್ರ ಜನ್ಮ. ಒಮ್ಮೆ ಹೂಹು ಗಂಧರ್ವನು ಗಾನದಲ್ಲಿ ತನಗೆ ಯಾರೂ ಸಮರಿಲ್ಲವೆಂಬ ಅಹಂಕಾರದಿಂದ ಬೀಗುತ್ತಾ ಬ್ರಹ್ಮದೇವರ ಸಭೆಯಲ್ಲಿ ದೇವಲ ಎಂಬ ಋಷಿಗಳಿಗೆ ಅಪಚಾರವೆಸಗಿದನು. ಆ ಗಂಧರ್ವನು ಜಲದಲ್ಲಿ ಮೊಸಳೆಯ ರೂಪ ತಾಳಿ ದೇವಲರನ್ನು ಹೆದರಿಸಿದನು. ಆಗ ದೇವಲರು ಅವನಿಗೆ ಕ್ರೂರವಾದ ನಕ್ರಜನ್ಮ ಬರಲೆಂದು ಶಪಿಸಿದರು. ಗಂಧರ್ವನಿಗೆ ಕೂಡಲೇ ತನ್ನ ತಪ್ಪಿನ ಅರಿವಾಯಿತು. ದೇವಲ ಮುನಿಗಳಿಗೆ ಶರಣಾದನು. ದೇವಲರು ಕರುಣೆಯಿಂದ ಅವನಿಗೆ ಶ್ರೀಹರಿಯ ಚಕ್ರದಿಂದ ಮೊಸಳೆಯ ಜನ್ಮವು ಪರಿಹಾರವಾಗುವುದು ಎಂದು ವಿಶಾಪವಿತ್ತರು. ಅದರಂತೆ ಹೂಹು ಗಂಧರ್ವನು ನಕ್ರ ಜನ್ಮವನ್ನು ಹೊಂದಿ ಮಡುವಿಗೆ ಮಜ್ಜನಕ್ಕಾಗಿ ಬಂದಿದ್ದ ಗಜೇಂದ್ರನ ಕಾಲನ್ನು ಹಿಡಿದೆಳೆದನು. ಗಜೇಂದ್ರನ ಮೊರೆಯನ್ನು ಕೇಳಿ ಭಕ್ತವತ್ಸಲನಾದ ಶ್ರೀಹರಿಯು ತನ್ನ ಚಕ್ರದಿಂದ ನಕ್ರನ ಕತ್ತನ್ನು ಸೀಳಿ ಗಜರಾಜನನ್ನು ಸಂರಕ್ಷಿಸಿದನು. ಆಗ ಹೂಹು ಗಂಧರ್ವನು ತನ್ನ ನಿಜರೂಪವನ್ನು ತಳೆದು ಸ್ವಲೋಕಕ್ಕೆ ತೆರಳಿದನು. ದ್ರುಪದ ರಾಜ. ಪಾಂಚಾಲ ರಾಜನಾದ ವೃಷತ್ ಎಂಬ ಹೆಸರಿನ ರಾಜನು ಒಮ್ಮೆ ತನ್ನ ಸಂತಾನಾಪೇಕ್ಷೆಯಿಂದ ವನದಲ್ಲಿ ಮಹತ್ತರವಾದ ತಪಸ್ಸನ್ನಾಚರಿಸುತ್ತಿದ್ದನು. ಆಗ ಉತ್ತಮ ಲಾವಣ್ಯವತಿಯಾದ ಅಪ್ಸರ ಸ್ತ್ರೀಯು ಅಲ್ಲಿಗೆ ಬರಲು ಆಕೆಯನ್ನು ಕಂಡ ತಕ್ಷಣ ರಾಜನಿಗೆ ರೇತಸ್ಸು ಸ್ಖಲನವಾಯಿತು. ಅವನು ನಾಚಿಕೆಯಿಂದ ವೀರ್ಯವನ್ನು ಕಾಲಿನಿಂದ ಮೆಟ್ಟಿ ಮುಚ್ಚಿದನು. ಆ ಪಾದದಿಂದ ಪುತ್ರನು ಜನಿಸಿದನು. ಆ ಪಾದದಲ್ಲಿ ಹುಟ್ಟಿದ ಪ್ರಯುಕ್ತ ಜನಿಸಿದ ಶಿಶುವಿಗೆ ದ್ರುಪದನೆಂದು ಹೆಸರಾಯಿತು. ಯಜ್ಞಸೇನನೆಂಬುದು ದ್ರುಪದನ ನಾಮಾಂತರವು. ವೃಷದನ ಪಾದದಿಂದ ಜನಿಸಿದ ಶಿಶುವನ್ನು ಭಾರದ್ವಾಜ ಮುನಿಯು ತನ್ನ ತಮ್ಮನಾದ ಅಗ್ನಿವೇಶ್ಯ ಎಂಬ ಮಹರ್ಷಿಯು ಕನಿಕರದಿಂದ ತನ್ನ ಆಶ್ರಮಕ್ಕೆ ತಂದು ಆ ಶಿಶುವನ್ನು ಸಾಕಿ ಸಲುಹಿದ. ಅವನಿಗೆ ದ್ರುಪದನೆಂದು ನಾಮಕರಣ ಮಾಡಿ ತನ್ನ ಅಣ್ಣನ ಮಗನಾದ ದ್ರೋಣಾಚಾರ್ಯನ ಸಂಗಡ ಧನುರ್ವಿದ್ಯೆ ಕಲಿಸಿದ. ಇದರಿಂದ ದ್ರುಪದನೂ ದ್ರೋಣನೂ ಸಹಪಾಠಿಗಳು. ಯಜ್ಞಕುಂಡದಿಂದ ಜನಿಸಿದ ದುಷ್ಟದ್ಯುಮ್ನನು ದ್ರುಪದನ ಪುತ್ರ. ದ್ರುಪದರಾಜನ ಪುತ್ರಿಯಾದ ಕೃಷ್ಣೆಗೆ ದ್ರೌಪದಿ ಎಂದು ಹೆಸರಾಯಿತು. 14ನೆಯ ದಿನದ ಭಾರತ ಯುದ್ಧದಲ್ಲಿ ದ್ರುಪದನು ದ್ರೋಣನಿಂದ ಹತನಾದ. ಹೀಗೆ ಹೂಹು ಗಂಧರ್ವನಿಗೆ ನಕ್ರ ಮತ್ತು ದ್ರುಪದರಾಜ ಎಂಬ ಎರಡು ಅವತಾರಗಳು. ಇದಕ್ಕೆ ಪ್ರಮಾಣ ಏಸೌಗ್ರಾಹ ಸ ವೈದಸ್ಯ ಪರಮಾಶ್ಚರ್ಯರೂಪಧೃಕ್ ಮುಕ್ತ ದೇವಲ ಶಾಪೇನ ಹೂಹು ಗಂಧರ್ವ ಸತ್ತಮಃ. ಶ್ರೀಮದ್ಭಾಗವತ ಸ್ಕಂದದ 8ನೇ ಅಧ್ಯಾಯ. ನಕ್ರಸ್ತಥೋ ದೃಹಾವಿಶ್ಚ ದ್ರುಪದೋ ಹೂಹೂ ಪುರಃ.
ಹೂಹೂ ಎಂಬ ಗಂಧರ್ವನು ಅವಹ ಎಂಬ ನಾಮಕ ಮರುತನ ಆವೇಶಯುಕ್ತನು, ಆವಹ ವಿಶಿಷ್ಟನು ಎಂದು ತಾರತಮ್ಯ ಸಾರದಲ್ಲಿ ಹೇಳಿದೆ. ಹಾಹಾ ಎಂಬ ಹೆಸರಿನ ಗಂಧರ್ವ. ಈ ಗಂಧರ್ವನೂ ಸಹ 19ನೆಯ ಕಕ್ಷಾಪನ್ನನಾದ ಅಜಾನಜ ದೇವತೆಯು. ವಿವಹ ನಾಮಕ ಮರುತನ ಆವೇಶಯುಕ್ತನಾಗಿ ವಿರಾಟ ರಾಜನಾಗಿ ಅವತರಿಸಿದನು. ವಿರಾಟರಾಯ ಮತ್ಸ್ಯ ದೇಶದ ಅರಸು. ಈತನ ಪತ್ನಿ ಸುದೇಷ್ಣೆ. ಈಕೆಯಲ್ಲಿ ಶ್ವೇತ ಶಂಖರೆಂಬ ಪುತ್ರದ್ವಯರನ್ನು ಪಡೆದು ಕೇಕಯ ಎಂಬ ರಾಜನ ಸೂತರಾಜನ ಪುತ್ರಿಯಾದ ಸೌರಾಷ್ಟ್ರಿ ಎಂಬಾಕೆಯನ್ನು ಲಗ್ನವಾಗಿ ಆಕೆಯಿಂದ ಉತ್ತರ ಕುಮಾರ ಭೂಮಂಜಯ ಅಥವಾ ಭೂಮಿಂಜಯ ಎಂಬ ಪುತ್ರನನ್ನು ಪಡೆದನು. ಸುದೇಷ್ಣೆಯ ತಮ್ಮನೇ ಕೀಚಕನು. ಪಂಚಪಾಂಡವರು ತಮ್ಮ ಅಜ್ಞಾತವಾಸದ ಅವಧಿಯನ್ನು ವಿರಾಟ್ರಾಯನ ಅರಮನೆಯಲ್ಲಿ ಕಳೆದರು. ವಿರಾಟನ ಪುತ್ರಿ ಉತ್ತರೆಯನ್ನು ಅಭಿಮನ್ಯು ಲಗ್ನವಾಗಿ ಅವಳಿಂದ ಪರೀಕ್ಷಿತ್ ರಾಜನನ್ನು ಪುತ್ರನಾಗಿ ಪಡೆದನು. ವಿದ್ಯಾಧರ ಎಂದ ಗಂಧರ್ವ. ಈ ಗಂಧರ್ವನು 16ನೆಯ ಕಕ್ಷೆಗೆ ಸೇರಿದ ಅಜಾನಜ ದೇವತೆಯು. ಇವನಿಗೂ ಸಹ ಎರಡು ಅವತಾರಗಳು. ಅಜಗರ ಜನ್ಮ. ವಿದ್ಯಾಧರನಿಗೆ ಈ ಗಂಧರ್ವನಿಗೆ ಸುದರ್ಶನನೆಂಬ ನಾಮಾಂತರವೂ ಉಂಟು. ಇವನೂ ಸಹ ದೇವಸಭಾ ಗಾಯಕನು. ರೂಪ ಐಶ್ವರ್ಯ ಮದದಿಂದ ಉನ್ಮತ್ತನಾಗಿ ವಿಮಾನರೂಢನಾಗಿ ಸಂಚರಿಸುತ್ತಿರುವಾಗ ಅಂಗೀರಸರೆಂಬ ಮುನಿಗಳನ್ನು ನೋಡಿ ಅವರ ಕುರೂಪವನ್ನು ಹಾಸ್ಯ ಮಾಡಿ ಹೀಯಾಳಿಸಿದನು. ಆ ಮುನಿಗಳ ಶಾಪದಿಂದ ಅಜಗರ ಜನ್ಮವನ್ನು ಹೊಂದಿದನು. ಒಮ್ಮೆ ನಂದಗೋಪ ಮೊದಲಾದ ಗೋಪಾಲಕರು ದೇವಯಾತ್ರಾ ನಿಮಿತ್ತ ಸರಸ್ವತಿ ತೀರಕ್ಕೆ ರಾಮಕೃಷ್ಣರೊಡಗೂಡಿ ಬಂದರು. ರಾತ್ರಿಯಲ್ಲಿ ಮಲಗಿರುವಾಗ ಶಾಪ ನಿಮಿತ್ತವಾಗಿ ಅಜಗರನಾಗಿ ಜನಿಸಿದ್ದ ಈ ಗಂಧರ್ವನು ನಂದಗೋಪನನ್ನು ನುಂಗಿದನು. ಶ್ರೀಕೃಷ್ಣನು ತನ್ನ ಪಾದದಿಂದ ಆ ಸರ್ಪವನ್ನು ಒದೆದನು. ಅವನ ಪಾದಾಘಾತಕ್ಕೆ ಅದು ಅಜಗರ ದೇಹವನ್ನು ತ್ಯಜಿಸಿ ದಿವ್ಯ ಗಂಧರ್ವ ರೂಪವನ್ನು ಧರಿಸಿ ಶ್ರೀಕೃಷ್ಣನ ಪಾದಾರವಿಂದಗಳಿಗೆ ಎರಗಿ ಶಾಪ ವಿಮೋಚನೆಯನ್ನು ಹೊಂದಿದನು. ಶ್ರೀಮದ್ಭಾಗವತ ದಶಮಸ್ಕಂದ ಪ್ರಮಾಣ. ವಿರಾಟ್ ಪ್ರಾಗ್ನಿಹ್ವಯ ಯುತ್ ಹಾಹಾ ದೇವಸ್ಯ ಗಾಯಕಃ ನಂದದಂಶೇಹ್ಯ ಅಜಗರೋ ವಿದ್ಯಾಧರ ಉದಾಹೃತ. ಉಗ್ರಸೇನನೆಂಬ ರಾಜ ಚಂದ್ರವಂಶದ ಯಾದವರ ಅರಸು, ಕಂಸನ ತಂದೆ, ಯದುವಂಶದ ಆಹುಕನ ಪುತ್ರ, ದೇವಕ ಇವನ ಸಹೋದರ. ಶ್ರೀಕೃಷ್ಣನು ಕಂಸನನ್ನು ವಧಿಸಿ ಉಗ್ರಸೇನನನ್ನು ಮರಳಿ ರಾಜ್ಯದಲ್ಲಿ ಪಟ್ಟಗಟ್ಟಿದ. ಉಗ್ರಸೇನೋಸ್ತಗ್ರಸೇನೋ ಗಂಧರ್ವ ಸಮುದಾಹೃತಾಃ.
ಇಲ್ಲಿ ಗಂಧರ್ವರ ಹೆಸರು, ಆವೇಶ, ಅವತಾರಗಳನ್ನು ಇನ್ನೊಮ್ಮೆ ನೋಡೋಣ. ಧೃತರಾಷ್ಟ್ರ ವಾಯುದೇವರ ಆವೇಶಯುಕ್ತ ಧೃತರಾಷ್ಟ್ರ ಈತನ ಅವತಾರ. ಹೂಹು ಗಂಧರ್ವ ಆವಹನೆಂಬ ಮರುತನ ಆವೇಶ, ನಕ್ರ ಎಂಬ ಮೊಸಳೆ ದ್ರುಪದರಾಜನ ಅವತಾರ. ಹಾಹಾ ಗಂಧರ್ವ ವಿವಿಹ ಎಂಬ ಮಾರುತನ ಆವೇಶಯುಕ್ತ ವಿರಾಟರಾಯನ ಅವತಾರ. ವಿದ್ಯಾಧರ ಅಥವಾ ಸುದರ್ಶನ ಅಜಗರ ಜನ್ಮ ಉಗ್ರಸೇನ ರಾಜ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.